Hello, ನಮಸ್ತೆ, ನಮಸ್ಕಾರ. ನೀವು ನೋಡ್ತಿರುವಂಥ ಚಾನಲ್ Spiritual cruise, ನಾನು ನಿಮ್ಮ ಅಶ್ಮಿತ್ ಶಾಂತಿ. ಪ್ರೀತಿಯ ವೀಕ್ಷಕ ಬಾಂಧವರೆಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಶೇಷವಾದ ವಿಡಿಯೋ, ಕರ್ಕಾಟಕ ರಾಶಿ ನಿಮ್ಮದು ಆಗಿದ್ದರೆ ಅಥವಾ ಕರ್ಕಾಟಕ ಲಗ್ನ ಆಗಿದ್ದರೆ ಎರಡರಲ್ಲಿ ಒಂದಾದರೂ ಕೂಡ ಖಂಡಿತವಾಗಿ ಈ ವಿಡಿಯೋ ವೀಕ್ಷಣೆ ನೀವು ಮಾಡ್ಬೋದು. ಓಕೆ, ಮೊದಲನೇದಾಗಿ ತುಂಬ ಪಾಸಿಟಿವ್ ಹೇಳಲಿಕ್ಕೆ ಆಗೋದಿಲ್ಲ. ಓಕೆ, ರಾಹು ಎಂಟರಲ್ಲಿ, ಕೇತು ಎರಡರಲ್ಲಿ. ಓಕೆ, ಗುರು ಗುರು ಸಂಚಾರ ವಿಡಿಯೋ ನೀವು ನೋಡ್ಬೋದು, ಸ್ವಲ್ಪ ನಿಮಗೆ ಪಾಸಿಟಿವ್ ಇದೆ ಗುರು ಸಂಚಾರದಿಂದ. ರಾಹು ಕೇತು ಸಂಚಾರದಿಂದ ಅಷ್ಟು ಅನುಕೂಲಕರ ಇಲ್ಲ, ಆದರೂ ಭಯಪಡಬೇಡಿ. ಗುರು ಸ್ವಲ್ಪನಾದರೂ ನಿಮಗೆ ಒಳ್ಳೇದು ಮಾಡ್ತಾರೆ. ಮತ್ತು ನಿಮ್ಮ ಜಾತಕದಲ್ಲಿ ಜಾತಕ ಚೆನ್ನಾಗಿದ್ದರೆ, ಜಾತಕ ಸಂಬಂಧಪಟ್ಟ ದಶಗಳು ಚೆನ್ನಾಗಿದ್ದರೆ ನಿಮಗೆ ಯಾವುದೇ ರೀತಿ ಸಮಸ್ಯೆಗಳು ಆಗೋದಿಲ್ಲ. ಓಕೆ, ಇದು ನೀವು ಬಹಳ ಗಮನ ವಹಿಸ್ಕೊಳ್ಳಿ. ಯಾಕೆ ಅಂದರೆ ಸಿ, ನನ್ನದು ಕೂಡ ಕರ್ಕಾಟಕ ರಾಶಿ, ನನ್ನದು ಪುಷ್ಯ ನಕ್ಷತ್ರ ಕರ್ಕಾಟಕ ರಾಶಿ, ನನಗೂ ಕೂಡ ಇದೇ ರೀತಿ ಇದೆ ಈ ವಿಡಿಯೋಲಿ ಹೇಳುವ ಹಾಗೆ. ಬಟ್ ನಾನು ಯಾಕೆ ಚಿಂತೆ ಮಾಡೋದಿಲ್ಲ ಅಂತಂದರೆ, ನನಗೆ ನನ್ನ ಜಾತಕ ದಶಾಭುಕ್ತಿಗಳು ಗೊತ್ತು, ಅದಕ್ಕೆ ನನಗೆ ಚಿಂತೆ ಆಗೋದಿಲ್ಲ. ಜಾತಕದ ಫಲ ನಿಮಗೆ ಗೊತ್ತಿಲ್ಲ ಅಂದರೆ ಮಾತ್ರ ನಿಮಗೆ ಚಿಂತೆ ಆಗುತ್ತೆ. ಜಾತಕ ದಶಾಭುಕ್ತಿ ನಿಮ್ಮದು ಸ್ಟ್ರಾಂಗ್ ಇದೆಯಾ, ಚೆನ್ನಾಗಿದೆಯಾ, ನೀವು ಯಾವುದೇ ಗೋಚಾರಕ್ಕೂ ಭಯಪಡೋ ಅವಶ್ಯಕತೆ ಇಲ್ಲ. ಅದಕ್ಕೆ ಮೊದಲು ನೀವು ಒಳ್ಳೆ ಜ್ಯೋತಿಷ್ಯ ಹತ್ರ ಜಾತಕವನ್ನು ಪರಿಶೀಲನೆ ಮಾಡಿಸಿ ಅಂತ ನನಗೆ ಹೇಳೋದಷ್ಟೇ. ಓಕೆ, ಅದಾಯಿತು. ಮುಂದೆ ಬರ್ತೇನೆ. ರಾಹುಕ್ಕೆ ಸಂಚಾರ ಆಲ್ರೆಡಿ ಮೇಯಲ್ಲಿ ಆಗಿದೆ. ರಾಹು ಗ್ರಹ ಮೀನ ರಾಶಿಯಿಂದ ಕುಂಭ ರಾಶಿಗೆ ಬಂದಿದ್ದಾರೆ. ಇನ್ನು ಕೇತು ಕನ್ಯದಿಂದ ಸಿಂಹ ರಾಶಿಗೆ ಬಂದಿದ್ದಾರೆ. ಓಕೆ, ರಾಹು ಎಂಟರಲ್ಲಿ ಇರ್ತಾರೆ. ಓಕೆ, ನೀವು ಏನಾಗುತ್ತೆ, ಸ್ವಲ್ಪ ಸೀಕ್ರೆಟ್ ನಾಲೆಜ್ ನಿಮಗಿರುತ್ತೆ, ಅಂದರೆ ಸ್ವಲ್ಪ ಗುಪ್ತವಾಗಿ ನೀವು ಕೆಲಸಗಳು ಮಾಡ್ತೀರಿ ಈ ಸಮಯದಲ್ಲಿ, ಯಾರಿಗೆ ಗೊತ್ತಾಗದಿರುವ ಹಾಗೆ. ಅಥವಾ ಸೀಕ್ರೆಟ್ ನಾಲೆಜ್ ನಿಮ್ಮ ಹತ್ರ ಬರುತ್ತೆ, ಒಂದು ಗುಪ್ತವಾದ ವಿದ್ಯೆ ಏನಾದರೂ ನಿಮ್ಮ ಹತ್ರ ಬರುತ್ತೆ, ಯಾರಿಗೆ ಕೂಡ ಗೊತ್ತಿಲ್ಲದಿರುವಂಥದ್ದು, ತುಂಬ ಜನರಿಗೆ ಗೊತ್ತಿಲ್ಲದಿರುವಂಥದ್ದು. ಹೊಸ ಹೊಸ ರಿಸರ್ಚ್ ಸ್ಕಿಲ್, ಹೊಸ ಹೊಸ ರಿಸರ್ಚ್ ಕ್ವಾಲಿಟಿ ಕಂಡು ಹಿಡಿಯೋದು ಎಲ್ಲ ಈ ಟೈಮಲ್ಲಿ ರಾಹು ಕೊಡ್ತಾರೆ. ಮತ್ತು ನಿಮ್ಮ ಮನೆಯನ್ನು ಬಿಟ್ಟು ಅಥವಾ ಫ್ಯಾಮಿಲಿಯನ್ನು ಬಿಟ್ಟು ದೂರ ಪ್ರಯಾಣ ಮಾಡುವಂತಹ ಯೋಗ ನಿಮಗೆ ಇದೆ ಈ ಈ ಒಂದು ಒಂದೂವರೆ ವರ್ಷದಲ್ಲಿ. ಓಕೆ, ಟ್ರಾವೆಲ್ ಮಾಡುವಂಥದ್ದು ಯೋಗ ಇದೆ, ಮನೆ ಬಿಟ್ಟು ಪ್ರಯಾಣ ಮಾಡುವಂಥದ್ದು. ಓಕೆ, ಹೊಟ್ಟೆ ಸಂಬಂಧಪಟ್ಟ ವೆಚ್ಚದಲ್ಲಿ ಗಮನ ವಹಿಸಬೇಕು. ಹೊಟ್ಟೆ ನೋವು ಎಕ್ಸೆಟ್ರಾಗಳು ನಾರ್ಮಲ್ ಕಂಡು ಬರ್ಬೋದು. ಸ್ವಲ್ಪ ಎನ್ಸೈಟಿ ಆಗ್ಬೋದು ಅಂತೆ, ಅಂದರೆ ಎನ್ಸೈಟಿ ಅಂದರೆ ಸ್ವಲ್ಪ ಸ್ಟ್ರೆಸ್, ಟೆನ್ಷನ್ ತಲೆಯಲ್ಲಿ ನಡೀತಾ ಇರುವಂಥದ್ದು ಎಲ್ಲ ಪಾಸಿಬಿಲಿಟಿ ಇರುತ್ತೆ ಇದರಿಂದ. ಓಕೆ, ಮತ್ತು ವಾಹನ ಚಲಾಯಿಸುವಾಗ ಎಚ್ಚರಿಕೆ ಅಂತ ಈ ಒಂದೂವರೆ ವರ್ಷದಲ್ಲಿ ನಿಮಗೆ ರಾಹು ಹೇಳ್ತಾರೆ, ಸ್ವಲ್ಪ ಎಚ್ಚರಿಕೆ ಅಂತ. ವಾಹನ ಚಲಾಯಿಸುವಾಗ ಅಥವಾ ಯಾವುದೇ ವಿಚಾರದಲ್ಲಿ ಸ್ವಲ್ಪ ಕೇರ್ಫುಲ್ ಇರಬೇಕು. ಓಕೆ, ಕರೆಂಟನ್ನು ಮುಟ್ಟುವಾಗ, ವಾಹನ ಚಲಾಯಿಸುವಾಗ, ನಾರ್ಮಲ್ ಯಾವ ಯಾವುದರಲ್ಲಿ ಯಾವುದರಲ್ಲಿ ನಾರ್ಮಲ್ ಜನರು ಹೆಚ್ಚು ಗಮನ ವಹಿಸಬೇಕು, ನೀವು ಅದರಲ್ಲಿ ಹೆಚ್ಚು ಅದಕ್ಕಿಂತ ಹೆಚ್ಚು ಗಮನ ನೀವು ವಹಿಸಬೇಕು. Okay, very careful all these things. Okay, Ketu ಕೂಡ ಎರಡನೇ ಮನೆಯಲ್ಲಿ ನಾರ್ಮಲ್ ಕೇತು ಎರಡನೇ ಮನೆ ಏನಾಗುತ್ತೆ, ಅನೇಕ ಬಾರಿ ಗೋಚ ಗೋಚರದಲ್ಲಿ ಕೇತು ಎರಡಕ್ಕೆ ಬಂದಾಗ ಫ್ಯಾಮಿಲಿಯಲ್ಲಿ ಸಣ್ಣ ಸಣ್ಣ ವಿಚಾರಕ್ಕೆ ಜಗಳ, ಕಲಹ, ಮನಸ್ತಾಪಗಳು, ಅಥವಾ ನಿಮ್ಮ ಬಾಯಿಂದಲೇ ಕೆಟ್ಟ ಕೆಟ್ಟ ಪದಗಳು ಬರೋದು, ನಿಮ್ಮ ಬಾಯಿಂದಲೇ ಸಡನ್ನಾಗಿ ಏನಾದರೂ ನೀವು ಕೆಟ್ಟದ್ದು ಮಾತಾಡೋದು, ಕೋಪದಲ್ಲಿ ರಿಯಾಕ್ಟ್ ಮಾಡೋದು, all these things are possible. Okay, ಕಲಹ ಮನಸ್ತಾಪಗಳು ನಾರ್ಮಲ್ ಮನೇಲಿ ಸಿಗಬಹುದು. ಮತ್ತು ಖರ್ಚುಗಳು ಕೇತು ಹೆಚ್ಚು ಕೊಡ್ತಾರೆ, ಖರ್ಚುಗಳು ಹೆಚ್ಚು ಕೊಡ್ತಾರೆ Ketu. Okay, expenses will be more, all these things ನಿಮಗೆ ನೋಡೋದಕ್ಕೆ ಸಿಗುತ್ತೆ. ಟೆನ್ಷನ್ ಮಾಡುವ ಏನಿಲ್ಲ ನನ್ನ ಪ್ರಕಾರ. ನೀವು ನಾರ್ಮಲ್ ಏನು ಮಾಡಿ ಗೊತ್ತಾ, ನೀವು ನಾಯಿಗಳಿಗೆ ಆಹಾರ ಕೊಡಿ ರೆಗ್ಯುಲರ್ಲಿ, ರೆಗ್ಯುಲರ್ಲಿ ನಾಯಿಗಳಿಗೆ ಆಹಾರ ಕೊಡಿ. ಅದಕ್ಕಿಂತ ಹೆಚ್ಚು ಕಪ್ಪು ನಾಯಿಗಳಿಗೆ ಆಹಾರ ಕೊಡಿ. ಓಕೆ, ಕಪ್ಪು ನಾಯಿಗಳಿಗೆ ಆಹಾರ ಕೊಡಿ ಮತ್ತು ಗಣಪತಿ ದೇವರ ಆರಾಧನೆ ಮಾಡಿ. ಮತ್ತು ನಿಮ್ಮ ದೇಹದಲ್ಲಿ ಏನಾದರೂ ಒಂದು ಸಿಲ್ವರನ್ನು ಹಾಕ್ಕೊಳ್ಳಿ, ಸಿಲ್ವರ್ ಬೆಳ್ಳಿ, ಬೆಳ್ಳಿ ಏನಾದರೂ ನೀವು ಧರಿಸಿ. ಓಕೆ, ಬೆಳ್ಳಿ ಧರಿಸಿದರೆ ಒಳ್ಳೆಯದು. ಬೆಳ್ಳಿ ಏನಾದರೂ ಏನಾದರೂ ರಿಂಗ್ ಎಕ್ಸೆಟ್ರಾ, ಬ್ರೇಸ್ಲೆಟ್, ಚೈನ್ ಏನಾದರೂ ಹಾಕ್ಕೊಳ್ಳಿ ಬೇಕಾದ್ರೆ ನೀವು. ಅದಕ್ಕಿಂತ ಹೆಚ್ಚಾಗಿ ಇನ್ನಷ್ಟು ಹೆಚ್ಚಿನ ಫಲಕ್ಕೋಸ್ಕರ ಬೆಳ್ಳಿಯ ಸ್ಕ್ವೇರ್ ಪೀಸ್ ಮಾಡಿ, ಬೆಳ್ಳಿಯ ಚೌಕ, ಚೌಕ ಹೇಳ್ತಾರೆ ಸ್ಕ್ವೇರ್, ಆ ಸಣ್ಣ ಪೀಸ್ ಅದು ಪರವಾಗಿಲ್ಲ, ಮಾಡಿಸಿ ಅದನ್ನು. ಅದನ್ನು ರೆಗ್ಯುಲರ್ ನಿಮ್ಮ ಪರ್ಸಲ್ಲಿ ಇಡಿ, ಒಂದೂವರೆ ವರ್ಷಗಳ ಕಾಲ ರೆಗ್ಯುಲರ್ ಪರ್ಸಲ್ಲಿ ಇಡಿ. ಓಕೆ, ಇದನ್ನು ಮಾಡಿದರೆ ನಿಮಗೆ ಸ್ವಲ್ಪ ಬೆಟರ್ಮೆಂಟ್ ಆಗುತ್ತೆ. ಓಕೆ, ಚಿಂತೆ ಮಾಡಬೇಡಿ. ಇಷ್ಟು ಗೋಚರ ಫಲ, ಜನರ ಫಲ, ಜಾತಕ ಫಲ ಅಲ್ಲ. ನಿಮಗೆ ಜಾತಕ ಪರಿಶೀಲನೆ ಬೇಕಾದರೆ ಇದೇ ಬರುವಂಥ ವಾಟ್ಸಪ್ ನಂಬರಿಗೆ ವಾಟ್ಸಪ್ ಮಾಡಿ ಅಥವಾ ಇಮೇಲ್ ಮಾಡಿ ಬಿಡಿ. ಸಂಪೂರ್ಣವಾಗಿ ಜಾತಕ ಪರಿಶೀಲನೆ ಮಾಡಿ ಎಲ್ಲ ವಿಚಾರ ತಿಳಿಸ್ಬೋದು. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲೇ ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನ್ ಕ್ಲಿಕ್ ಮಾಡಿ ಹಾಗೂ ಆಲ್ ಅಂತ ಮಾಡ್ಕೊಂಬಿಡಿ. ನಾನು ಇನ್ನು ಮುಂದೆ ಮಾಡುವಂಥ ವಿಶೇಷ ವಿಶೇಷ ವಿಡಿಯೋಗಳು ಮೊದಲೇ ಬಂದು ಸೇರುತ್ತೆ. ಆದಷ್ಟು ಎಲ್ರಿಗೂ ಶೇರ್ ಮಾಡಿಬಿಡಿ, ಎಲ್ರಿಗೂ ವಿಚಾರವನ್ನು ತಿಳಿಸಿ. ಇನ್ನಷ್ಟು ವಿಶೇಷವಾದ ಮಾಹಿತಿಯೊಂದಿಗೆ ಮತ್ತೆ ಪುನಃ ಬಂದು ನಿಮ್ಮನ್ನು ನಾನು ಭೇಟಿ ಮಾಡುತ್ತೇನೆ. ಅಲ್ಲಿ ನಿಮ್ಮೆಲ್ಲರಿಗೂ ನನ್ನ ನಮಸ್ಕಾರ. ಲೋಕ ಸಮಸ್ತ ಸುಖಿನೋ ಭವಂತು. ಜೈ ಭದ್ರಕಾಳಿ.